Aadi Vastu ವೀಕ್ಷಕ ಬಾಂಧವರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಇವತ್ತಿನ ಸಂಚಿಕೆಯಲ್ಲಿ ನೀರಿನ ಸಂಪು ಯಾವ ಯಾವ ದಿಕ್ಕಿನಲ್ಲಿದ್ದರೆ ಏನು ಪ್ರಾಬ್ಲಮ್ ಬರುತ್ತೆ ಫಸ್ಟ್ ನಾವು ತಿಳ್ಕೊಳ್ಳೋಣ. ನಾವು ನೀರು ಸಂಪು ಮಾಡ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂತೇಳಿ ಬೇರೆ ಬೇರೆ ದಿಕ್ಕುಗಳಲ್ಲಿ ಮಾಡ್ಕೊಂಬಿಟ್ಟಿರ್ತೀರಿ, ಅನುಕೂಲ ಇಲ್ಲ, ಇಕ್ಕಟ್ಟಾದ ಜಾಗ, ನಮಗೆ ಇರೋದು ಚಿಕ್ಕ ಜಾಗ, ಒಂದು ಇಪ್ಪತ್ತಕ್ಕೆ ಮೂವತ್ತು ಜಾಗ ಇದೆ, ನಮಗೆ ವಿಧಿ ಇಲ್ಲ. ವಿಧಿ ಇಲ್ಲದೆ ನಾವು ನಾವು ಬೇರೆ ಬೇರೆ ದಿಕ್ಕಿನಲ್ಲಿ ನೀರಿನ ಸಂಪು ಇರಬೇಕಾದ ಜಾಗದಲ್ಲಿ ಇಲ್ಲದೆ ಬೇರೆ ದಿಕ್ಕಿನಲ್ಲಿ ನಾವು ನೀರಿನ ಸಂಪು ಮಾಡಿಕೊಂಡಾಗ ಏನು ಸಮಸ್ಯೆಗಳು ಬರುತ್ತೆ ಅನ್ನೋದನ್ನು ನಾವು ಇವತ್ತಿನ ವಿಚಾರದಲ್ಲಿ ತಿಳ್ಕೊಳ್ಳೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಚಾರಕ್ಕೆ ಬರೋಣ. ನಾವು ಪೂರ್ವದಿಂದ ಸ್ಟಾರ್ಟ್ ಮಾಡೋಣ. ಕೆಲವರು ಜಾಗದ ಕೊರತೆ ಇದೆ, ಮತ್ತು ವಾಸ್ತುನೇ ತಿಳಿದಿಲ್ಲ, ಇಂಜಿನಿಯರ್ ಹಿಂದೆ ಹೋಗಿ ನಾವು ಪೂರ್ವದಲ್ಲಿ ಇನ್ ನೀರಿನ ಸಂಪು ಮಾಡಿಕೊಂಡಿದ್ದಾಗ ಈ ಪೂರ್ವ ದಿಕ್ಕು ಇಂದ್ರನ ಸ್ಥಾನ. ಅಂದರೆ ಇಂದ್ರ ಅಂದರೆ ಮನೆಯ ಯಜಮಾನ, ಮನೆಯ ಯಜಮಾನನಿಗೆ ತೊಂದರೆಗಳು. ಇದು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬರಲೇಬಾರ್ದು, ಯಾವುದೇ ಕಾರಣಕ್ಕೂ ನೀರಿನ ಸಂಪು ಬರಬಾರ್ದು ಇಲ್ಲಿ. ಮನೆಯ ಯಜಮಾನ ಈ ಇಂಥ ಮನೆಗಳಲ್ಲಿ ನೀರಿನ ಸಂಪು ಬಂದಾಗ ಪೂರ್ವದಲ್ಲಿ ಏಳಿಗೆ ಕಾಣೋದೇ ಇಲ್ಲ ಇವರು. ಹಾಗಾಗಿ ಇಲ್ಲಿ ಇವರಿಗೆ ಆರೋಗ್ಯದಲ್ಲಿ ತುಂಬ ತೊಂದರೆಗಳಾಗ್ತವೆ. ಪೂರ್ವದಲ್ಲಿ ನೀರಿನ ಸಂಪು ನಿಷಿದ್ಧ. ಅಗ್ನಿಯಲ್ಲಿ ನೀರಿನ ಸಂಪು ಬಂದಾಗ ಇಲ್ಲಿ ಮನೆಯ ಯಜಮಾನಿ ಅಥವಾ ಮನೆಯ ಹೆಣ್ಣು ಮಗಳಿಗೆ, ಅದೇ ರೀತಿ ಎರಡನೆಯ ಸಂತಾನ ಅವ್ರಿಗೆ ಇಲ್ಲಿ ತೊಂದರೆ ಆಗುತ್ತೆ. ಹೆಣ್ಣಿಗೆ ಗರ್ಭಕ್ಕೆ ಸಂಬಂಧಪಟ್ಟ ಕಾಯಿಲೆಗಳು ತೊಂದರೆಗಳಿದ್ದೇ ಇರುತ್ತೆ. ಹಾಗೆ ಬಿ ಪಿ, ಶುಗರು, ಹರ್ನಿಯಾ ಈ ರೀತಿ ತೊಂದರೆಗಳು ಖಂಡಿತ ಇದ್ದೇ ಇರುತ್ತೆ. ಇವರಿಗೆ ಉಷ್ಣದ ಸಂಬಂಧ ಕಾಯಿಲೆಗಳಿದ್ದೇ ಇರ್ತವೆ, ತಿಳ್ಕೊಳ್ಳಿ. ಇಲ್ಲೇನಾದರೂ ನೀರಿನ ಸಂಪು ಮಾಡಿಕೊಂಡಿದ್ದಾಗ ಕೋರ್ಟು, ಕಚೇರಿ, ಅಲೆದಾಟ, ಸುತ್ತಾಟ ಇದ್ದೇ ಇರುತ್ತೆ. ಹಾಗೆ ಹೆಣ್ಣಿಗೆ ಇಲ್ಲಿ ಗರ್ಭಪಾತ ಆಗುವ ಚಾನ್ಸಸ್ ಕೂಡ ಇರುತ್ತೆ. ಈ ದಿಕ್ಕಿನಲ್ಲಿ ನೀರಿನ ಸಂಪು ಬರಲೇಬಾರದು. ಹಾಗೆಯೇ ದಕ್ಷಿಣ ಕೆಲವರು ದಕ್ಷಿಣದಲ್ಲಿ ಕೂಡ ನೀರಿನ ಸಂಪು ಮಾಡಿಕೊಂಡಿರ್ತಾರೆ, ಇಲ್ಲಿ ಕೂಡ ಬರಲೇಬಾರದು. ನೀರಿನ ಸಂಪು ಮಾಡಿಕೊಂಡಿದ್ದಾಗ ದಕ್ಷಿಣ ಅಂದರೆ ಕುಜನ ಗ್ರಹ ಅಲ್ಲಿ ರೆಪ್ರೆಸೆಂಟ್ ಮಾಡೋದು. ಪುರುಷನಿಗೆ ಇಲ್ಲಿ ಧೈರ್ಯ ಅನ್ನೋದೇ ಇರಲ್ಲ. ಹಾಗೆಯೇ ಕುಜ ಅಂದರೆ ರಕ್ತ ಮಾಂಸ ಖಂಡಗಳು, ಇದರಿಗೆ ಸಂಬಂಧಪಟ್ಟ ಕಾಯಿಲೆಗಳಾಗ್ಬೋದು ಅಥವಾ ಆಕ್ಸಿಡೆಂಟ್ ಕೂಡ ಆಗುತ್ತೆ. ದಕ್ಷಿಣದಲ್ಲಿ ಯಾವುದೇ ಕಾರಣಕ್ಕೂ ನೀರಿನ ಸಂಪು ಬರಲೇಬಾರದು. ಇದು ವೆರಿ ವೆರಿ ಇಂಪಾರ್ಟೆಂಟ್, ತಿಳ್ಕೊಳ್ಳಿ. ಹಾಗೆ ನೈಋತ್ಯ, ನೈಋತ್ಯದಲ್ಲಿ ಕೆಲವರು ನೀರಿನ ಸಂಪು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಇಲ್ಲೂ ಕೂಡ ಬರಲೇಬಾರದು. ಸಾಮಾನ್ಯವಾಗಿ ಮಾಡ್ಕೊಳ್ಳಲ್ಲ, ಆದರೆ ಕೆಲವರಿಗೆ ವಿಧಿ ಇಲ್ಲ ಅಥವಾ ನಾವು ವಾಸ್ತುನೇ ನಂಬಲ್ಲ ಅನ್ನೋರು ಇಲ್ಲಿ ನೀರಿನ ಸಂಪು ಮಾಡ್ಕೊಂಡಿರ್ತಾರೆ. ಹಾಗೆ ಇಂಜಿನಿಯರಿಂಗ್ ಹಿಂದೆ ಹೋಗಿ ಒಂದು ಮನೆ ಡಿಸೈನ್ ಆಗಿರಬೇಕು ಅಂತೇಳಿ, ಜಾಗ ಇಲ್ಲ ಅಂತೇಳಿ ನೈಋತ್ಯಕ್ಕೆ ನೀರಿನ ಸಂಪು ಮಾಡ್ಕೊಂಡ್ಬಿಟ್ಟಿರ್ತಾರೆ. ನೈಋತ್ಯದಲ್ಲಿ ನೀರಿನ ಸಂಪು ಮಾಡಿಕೊಂಡಿದ್ದರೆ ಮಕ್ಕಳು ಇವರಿಗೆ ಕಮ್ಯುನಿಕೇಟ್ ಆಗಲ್ಲ, ಇವರಿಗೆ ಕಾಯಿಲೆ ವಾಸಿಯಾಗದ ಕಾಯಿಲೆ. ನೈಋತ್ಯದಲ್ಲಿ ರಾಹು ಇರ್ತಾರೆ, ರಾಹು ಗ್ರಹ ಅಂದರೆ ರಾಹು ಅಂದರೆ ವೈರಸ್, ಕಣ್ಣಿಗೆ ಕಾಣದ ರೋಗಗಳು ಆ ರೀತಿ ಇರುತ್ತೆ, ಉಲ್ಬಣ ಆಗುತ್ತೆ. ಇಲ್ಲಿ ಇವರಿಗೆ ಯಾವುದೇ ರೀತಿಯ ವಾಸಿ ಆಗೋದೇ ಇಲ್ಲ ಕಾಯಿಲೆ. ನೈಋತ್ಯದಲ್ಲಿ ನೀರಿನ ಸಂಪಿದ್ದಾಗ ಕ್ಯಾನ್ಸರ್ ಕೂಡ ಬರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಮಕ್ಕಳು ಇವರಿಂದ ದೂರ ಇರ್ತಾರೆ, ಮಕ್ಕಳಿಂದ ಇವರಿಗೆ ಯಾವುದೇ ಸುಖ ಇರೋದಿಲ್ಲ. ಕಾಯಿಲೆಗಳು, ವಾಸಿಯಾಗದ ಕಾಯಿಲೆಗಳು, ಸೊಂಟದಿಂದ ಕೆಳಗಿನ ಭಾಗ ಇವರಿಗೆ ತುಂಬ ತೊಂದರೆಗಳಿರ್ತವೆ ಆರೋಗ್ಯ ವಿಚಾರದಲ್ಲಿ. ಹಾಗೆ ಮಕ್ಕಳು ದುಷ್ಟ ಚಟಗಳಿಗೆ ಬಲಿಯಾಗಿರ್ತಾರೆ. ಇವರೇನೇ ಕೂಡಿರ್ತಾರೆ ಹಣ ಅದೆಲ್ಲ ನೀರು ಥರ ಪೋಲು ಮಾಡಿಬಿಡ್ತಾರೆ. ಹಾಗೆ ಪಶ್ಚಿಮಕ್ಕೆ ಬರೋಣ. ಪಶ್ಚಿಮದಲ್ಲೂ ನೀರಿನ ಸಂಪು ಬರಲೇಬಾರದು. ಪಶ್ಚಿಮದಲ್ಲಿ ನೀರಿನ ಸಂಪು ಬಂದಾಗ ಇಲ್ಲಿ ಇವರ ದುಡ್ಡು ಕಾಸು, ಇವರ ನೆಂಟರಿಷ್ಟರು, ಅಣ್ಣ ತಮ್ಮಂದರು ಇವ್ರನ್ನ ಬಳಸ್ಕೊಂಡು ಇವ್ರ ಹತ್ರ ಚೆನ್ನಾಗಿ ಕಿತ್ಕೊಂಡು ತಿಂತಾರೆ. ಅವರಿಂದ ಇವರಿಗೆ ಯಾವುದೇ ಒಂದು ರೂಪಾಯಿ ಸಹಾಯ ಇರೋದಿಲ್ಲ. ಇವರು ಕೋರ್ಟು ಕಚೇರಿ ವ್ಯವಹಾರಗಳಿಗೆ ಹೋಗ್ಬೇಕಾಗತ್ತೆ. ಇವರಿಗೆ ಮಧ್ಯಸ್ಥಿಕೆಯಾಗಿ ಕೋರ್ಟ್ ಜಡ್ಜೆ ತೀರ್ಮಾನ ಮಾಡಬೇಕಾಗತ್ತೆ ಇವರಿಗೆ. ಅಲ್ಲಿವರೆಗೂ ಇವರಿಗೆ ವ್ಯವಹಾರ ಇರ್ತಾ ಇರ್ತಾ ಆಗೋದಿಲ್ಲ.
ಹಾಗೆಯೇ ಹಳೆಯ ಸಂಬಂಧಗಳೆಲ್ಲ ಇವರಿಂದ ದೂರ ಆಗಿರ್ತಾರೆ. ಕೆಲವರು ವಾಯು ದಿಕ್ಕಲ್ಲಿ ನೀರಿನ ಸಂಪು ಮಾಡ್ಕೊಂಡ್ಬಿಟ್ಟಿರ್ತಾರೆ. ವಾಯುದಲ್ಲಿ ನೀರಿನ ಸಂಪು ಬರಲೇಬಾರದು. ಬಂದಾಗ ಒಂದು ಮತ್ತು ಮೂರನೇ ಸಂತಾನಕ್ಕೆ ತೊಂದರೆಗಳಿರ್ತವೆ. ಹಾಗೆಯೇ ಹಾರ್ಟು, ಲೀವರು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಸಮಸ್ಯೆ ಅಂತೂ ಇದ್ದೇ ಇದ್ದಿದೆ. ಹಾಗೆ ಕೋರ್ಟು ಕಚೇರಿ, ಇಲ್ಲೂ ಕೂಡ ಕೋರ್ಟು ಕಚೇರಿ ಒಂದು ಅಲೆದಾಟ ಸುತ್ತಾಟ. ಎಷ್ಟೇ ಬಂಡವಾಳ ಹಾಕಿ ಬಂಡವಾಳ ಬಂಡವಾಳ ಬೇಕು ಅನಿಸುತ್ತೆ. ಏನೋ ಬಿಸ್ನೆಸ್ ಮಾಡಬೇಕಾದ್ರೆ ಬಂಡವಾಳ ಹಾಕ್ತಾನೆ ಇರಬೇಕು, ಲಾಭ ಅಂತೂ ಸಿಗೋದಿಲ್ಲ. ಇವರು ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿಬಿಡುತ್ತೆ. ವಾಯುದಲ್ಲಿ ನೀರಿನ ಸಂಪು ಬರಲೇಬಾರದು. ಹಾಗೆಯೇ ಕೆಲವರು ಉತ್ತರದಲ್ಲಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಉತ್ತರದಲ್ಲೂ ಕೂಡ ನೀರಿನ ಸಂಪು ಬರಲೇಬಾರದು. ಬಂದಾಗ ಅಂದರೆ ಕುಬೇರ ಬರುವ ಸ್ಥಾನ ಅಂತ ಹೇಳ್ತೀವಿ. ಹಾಗೆ ಯಾವುದೇ ಒಂದು ದುಡ್ಡು ಕಾಸು ನಾವು ಕೈ ಬಾಯಿ ಅಂಟಲ್ಲ ಅಂತಾರಲ್ಲ, ಆ ರೀತಿ ಆಗುತ್ತೆ. ಹಾಗೆಯೇ ಸಂಬಂಧಗಳೆಲ್ಲ ಕಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಯಾವುದೇ ಸಂಬಂಧಗಳು ಇವ್ರ ಜೊತೆ ಉಳಿಯೋದಿಲ್ಲ. ನೆಂಟರಿಷ್ಟರು, ಫ್ರೆಂಡ್ಸು, ಯಾವುದೇ ಒಂದು ಕಮ್ಯುನಿಕೇಷನ್ ಇಲ್ಲದೆ ಇವರಿಂದ ದೂರ ಉಳಿದ್ಬಿಡ್ತಾರೆ. ಹಾಗೆ ಉತ್ತರ ಅಂದರೆ ಮನೆಯ ಯಜಮಾನಿ. ಮನೆ ಯಜಮಾನಿಗೆ ಆರೋಗ್ಯದಲ್ಲಿ ತೊಂದರೆಗಳಿರ್ತವೆ. ಬರೀ ನೀವು ತೊಂದರೆಗಳೇ ಹೇಳ್ತಾ ಇದ್ದೀರಾ, ಹಾಗಾದರೆ ನೀರಿನ ಸಂಪು ಸರಿಯಾಗಿ ಎಲ್ಲಿ ಮಾಡ್ಕೊಬೇಕು, ಯಾವ ದಿಕ್ಕಿನಲ್ಲಿ ಮಾಡ್ಕೊಳ್ಬೇಕು ಅನ್ನುವ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಮೂಡ್ತಾ ಇದೆ. ಸಹಜ. ನಾವು ಉತ್ತರ ಈಶಾನ್ಯದಲ್ಲಿ ನೀರಿನ ಸಂಪು ಬಂದಾಗ ಒಳ್ಳೆಯದು. ಉತ್ತರ ಈಶಾನ್ಯದಲ್ಲಿ ನೀರಿನ ಸಂಪು ಬಂದಾಗ ಅವರಿಗೆ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿ, ಯಶಸ್ಸು, ಒಂದು ಒಳ್ಳೆಯ ಪ್ರಮೋಷನ್ನು, ಒಂದು ಅಧಿಕಾರ ಒಂದು ಸಿಗುತ್ತೆ ಕೆಲಸ ವಿಚಾರದಲ್ಲಿ. ಅವರು ಯಾವಾಗೂ ಕೆಲಸ ವಿಚಾರದಲ್ಲಿ ಯಾವಾಗ ಬ್ಯುಸಿಯಾಗಿರ್ತಾರೆ. ಈ ಒಂದು ನೀರಿನ ಸಂಪು ಅವ್ರನ್ನ ಪ್ರಮೋಟ್ ಮಾಡುತ್ತೆ, ಅವ್ರಿಗೆ ಒಳ್ಳೇದು ಮಾಡುತ್ತೆ. ಓಕೆ. ಹಾಗೆಯೇ ಪೂರ್ವ ಈಶಾನ್ಯದಲ್ಲಿ ನೀರಿನ ಸಂಪು ಬಂದಾಗ ಆ ಮನೆಯ ಕೀರ್ತಿ, ಗೌರವ, ಪ್ರತಿಷ್ಠೆ ಹೆಚ್ಚಾಗಿರುತ್ತೆ. ಅವರೆಲ್ಲಾದರೂ ಒಂದು ಪ್ರಸಿದ್ಧಿ ಆಗ್ತಾರೆ, ನೇಮ್ ಆ್ಯಂಡ್ ಫೇಮ್ ಅಂತಾರಲ್ವ, ಆ ರೀತಿ ಪೂರ್ವ ಈಶಾನ್ಯದಲ್ಲಿ ನಾವು ನೀರಿನ ಸಂಪ ಮಾಡಿಕೊಂಡಿದ್ದಾಗ. ಆದರೆ ಇಲ್ಲಿ ಇನ್ನೊಂದು ಪ್ರಶ್ನೆ ಕಾಡ್ತಾ ಇದೆ. ಅದೇನಪ್ಪ ಅಂದರೆ, ನೀರಿನ ಸಂಪು ಮತ್ತಿನ್ನೆಲ್ಲಿ ಮಾಡ್ಕೊಳ್ಬೋದು? ನೈಋತ್ಯದಿಂದ ಈಶಾನ್ಯದವರೆಗೆ ಒಂದು ಒಂದು ಲೈನ್ ಎಳಿತೀರಿ.
ಇದು ಡಯಾಗ್ನಲ್ ಲೈನ್ ಅಂತ ಹೇಳ್ತೀರಿ. ಅಂದರೆ ಕರ್ಣರೇಖೆಗೆ ಟಚ್ ಆಗುವ ರೀತಿಯಲ್ಲಿ ನೀರಿನ ಸಂಪು ಮಾಡಿಕೊಂಡಿದ್ದಾಗ ಇದರಿಂದ ಆಗುವಂಥ ಪ್ರಯೋಜನ ಏನಪ್ಪ ಅಂದರೆ, ನಮ್ಮದು ಯಾವುದೋ ಒಂದು ಆಸ್ತಿ, ಹಿರಿಯರ ಒಂದು ಆಸ್ತಿ ಇಟ್ಟಿರ್ತಾರೆ, ಅವರಿಂದ ನಮಗೆ ಬರದೆ ಅಡೆತಡೆಗಳಿರ್ತವೆ, ಕೋರ್ಟು ಕಚೇರಿಯಲ್ಲಿ ನಡೀತಾ ಇರ್ತವೆ. ಹಾಗೆಯೇ ನಮ್ಮ ಅಣ್ಣ ತಮ್ಮಂದರು ನಮಗೆ ಸರಿಯಾಗಿ ಭಾಗ ಕೊಟ್ಟಿರಲ್ಲ, ಭಾಗ ಬಂದಿರೋದಿಲ್ಲ, ಕಿತಾಪತಿ ಮಾಡ್ಕೊಂಡಿರ್ತಾರೆ. ಭಾಗಾಂಶ ಮಾಡ್ಕೊಳ್ಳೋದಕ್ಕೂ ಮೀನಮೇಷ ಎಣಿಸ್ತಾ ಇರ್ತಾರೆ. ನಮ್ಮದು ಯಾವುದೇ ಒಂದು ಹಣ ಎಲ್ಲ ಒಂದು ಕಡೆ ಸ್ಟ್ರಕ್ ಆಗಿಬಿಟ್ಟಿದೆ, ಬರ್ತಾ ಇಲ್ಲ ಅದು ಅನ್ನುವ ಸಂದರ್ಭದಲ್ಲಿ ನಾವು ಕರ್ಣರೇಖೆಗೆ ಟಚ್ ಆಗುವಂತೆ ನೀರಿನ ಸಂಪು ಮಾಡಿಕೊಂಡಿದ್ದರೆ ನಮಗೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಪಿತೃಗಳ ಹಣ ಆಗಲಿ, ಒಡವೆ ಆಗಲಿ, ಆಸ್ತಿ ಪಾಸ್ತಿ ಆಗಲಿ, ಅಥವಾ ನಮ್ಮ ಹಿರಿಯರು ಯಾವುದೋ ಒಂದು ಮಾಡಿಟ್ಟಿದ್ರು, ಎಲ್ಲೋ ಒಂದು ಕೇಸ್ ಆಗಲಿ, ಒಂದು ಲಿಟಿಗೇಷನಲ್ಲಿ ಏನೋ ತಗಲಾಕೊಂಡಿತ್ತು ಅಂದ ಪಕ್ಷದಲ್ಲಿ ಸುಲಭವಾಗಿ ನಮ್ಮ ಕೈ ಸೇರುತ್ತೆ. ಇದು ವಾಸ್ತು ವಿಚಾರದಲ್ಲಿ ಕರ್ಣರೇಖೆಗೆ ನೀರು ಸಂಪು ಬಂದಾಗ ನಮಗೆ ಆಗುವಂಥ ಪ್ರಯೋಜನ. ಹಾಗೆಯೇ ನಮ್ಮದು ಆಸ್ತಿ ಪಾಸ್ತಿ ಏನಿಲ್ಲ, ನಮಗೆ ಮನೆ ಬಿಟ್ಟರೆ ಏನಿಲ್ಲ, ಈ ಮನೆಯಲ್ಲಿ ಕರ್ಣರೇಖೆಗೆ ಟಚ್ ಆಗೋ ಥರ ಮಾಡಿಕೊಂಡಿದ್ದಾರೆ. ನಮ್ಮ ಮಕ್ಕಳು ಕೂಡ ಅವರು ಕಿತ್ತಾಡದೆ ನಾಳೆ ದಿನ ಒಂದು ನ್ಯಾಯಯುತವಾಗಿ ಯಾವುದೇ ಜಗಳ ಮಾಡಿಕೊಳ್ಳದೆ ತೊಂದರೆಗಳಿಲ್ಲದೆ ಸುಲಭವಾಗಿ ಭಾಗಾಂಶ ಮಾಡ್ಕೊಳ್ತಾರೆ ಅಣ್ಣ ತಮ್ಮಂದರು. ನಿಮ್ಮ ಒಂದು ಆಸ್ತಿ ಪಾಸ್ತಿ ಏನೇ ಒಂದೊಂದು ರೂಪಾಯಿ ನೀವು ಗಳಿಸಿರ್ತೀರ, ಅದು ಪೂರ್ತಿ ನಿಮ್ಮ ಮಕ್ಕಳಿಗೆ ಹೋಗಿ ಸೇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆಯೇ ನಾನು ಮುಂದಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಹಾಗೆ ನಿಮ್ಮದೇನೇ ಡೌಟ್ ಇದ್ದರೂ ಕಾಲ್ ಮಾಡಿ, ನಾನು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.